ಹರೇ ರಾಮ, ನಮಸ್ಕಾರ. ಇದು ಬನ್ನಿ, ರಜೆ ತುಳಸಿ ಸಸಿ ನೆಡುವಾಳಿ. ತುಳಸಿ ಸಸಿಗೆ ಎಲ್ಲ ರೋಗ ಬಂದು ಹೋತತ್ತೆ. ತಲೆಯಿಂದ ತಲೆಗೆ ಇತ್ತಿದ್ದು ಚಂದಕ್ಕೆ. ಅಂಬಗ ನಾವು ಈ ದೇವಸ್ಥಾನಕ್ಕೆ ಮಠಂಗಕ್ಕೆಲ್ಲ ಹೋಪಾಗ ಕಾಣಿಕೆಲ್ಲ ಹಾಕುತ್ತಂಗೆ ತುಳಸಿ ಹೂಗಿನ ಕೊಂಡೋಗಿ ಕೊಟ್ಟರೆ ದೇವರಿಗೆ ಭಾರಿ ತೃಪ್ತಿ ಅಕ್ಕು. ದೇವಸ್ಥಾನ, ಮಠ, ಮಂದಿರಕ್ಕೊಂಗೆಲ್ಲ ಹೋಪಾಗ ನಾವಲ್ಲಿ ಕಾಣಿಕೆ ಹಾಕುತ್ತಂಗೆ ತುಳಸಿ ಹೂಗು, ಬಿಳಿ ಹೂಗೆಲ್ಲ ಕೊಂಡೋಗಿ ಕೊಟ್ಟರೆ ದೇವರಿಗೆ ಭಾರಿ ಖುಷಿ ಅಕ್ಕು. ರೋಗ ಬಂದು ತಲೆಯಿಂದ ತಲೆಗೆ ಇತ್ತಿತ್ತು, ಉದಾಕ್ಕೆ ಎಲ್ಲ ಅಳದತ್ತು. ಅಳದು ಮತ್ತೊಂದು ನಾಲ್ಕು ಸಸಿ ಉಳ್ದದರ ಹೇಗಾರು ಮಾಡಿ ಹಿಂಗೆ ಹಿಂಗಾತು. ಈಗ ಅದು ಪೂಜೆಗೆ ಅದಕ್ಕೆ ಇದಕ್ಕೆಲ್ಲ ಬೇಕಾಯ್ತು. ನಿತ್ಯ ಪೂಜೆ ಇಪ್ಪಾಗ ತುಳಸಿ ಸಸಿ ಬೇಕು. ಮತ್ತು ಏನಾದ್ರು ತುಂಬ ಟೆನ್ಷನ್, ತಲೆ ಬಿಸಿ ಅದು ಇದೆ, ಇಡೀ ಸಸಿಯ ಹತ್ತಿರ ಬಂದು ಒಂದರಿ ಹೀಗೆ ಮಾಡಿಕಿ ಹೀಗೆ ಕೂದರೆ ಒಳ್ಳೆ ಖುಷಿ, ನೆಮ್ಮದಿ ಹೇಳಿದರೆ ಇದರಿಂದ ಜಾಸ್ತಿ ನೆಮ್ಮದಿ ಇಲ್ಲ. ಹಿಂಗೆ ಗುಂಡು ಗುಂಡಾಗಿ ಇದರ ಹತ್ತಿರ ಹೀಗೆ ಮುಟ್ಟಿಕ್ಕಿ ಕೂದರೆ ಒಳ್ಳೆ ಘಮ ಘಮ ಪರಿಮಳ. ಮೊದಲಿನ ಕಾಲದಲ್ಲಿ ತರಕಾರಿ ಎಲ್ಲ ಮಾಡೋದು ಇದು ಹಿಂಗೆ ಒಂದು ಚೆಂಡು ಹೂ ಕೊಟ್ಟಿಂಗೆ ಅದರಲ್ಲಿ ನೋಡಿ ಎಷ್ಟು ನುಸಿಗಳಾಗಿ ಇಪ್ಪದು ಇದ್ದು ಹಾರಿಯನ್ನು. ಒಂದು ಸಸಿ ಹಾಗೆ ನೆಡೆ ಕಂಬಗೆ ಇದಕ್ಕೆ ಕೀಟ ಬತ್ತಿಲ್ಲ, ಎಲ್ಲ ಆ ಹೂಗಿನ ಮುಗಿಸ್ಕೊಂಡೇ ಇರ್ತವೆ. ಅದು ಹಳೇ ಪದ್ಧತಿ. ತುಳಸಿ ಸಸಿ, ಬದನೆ ಸಸಿ, ಮತ್ತು ಮೆಣಸಿನ ಸಸಿ ಎಲ್ಲದರ ಎಡೆಯಲ್ಲಿ ಇದು ಹಿಂಗಿತ್ತೊಂದು ಚೆಂಡು ಹೂಗಿನ ಹಿಂಗಿತ್ತೊಂದು ಹಾಕಿದರೆ ಎಲ್ಲ ಹುಳ ಹುಪ್ಪಟಗೆ ಅದನ್ನೇ ಬಂದು ತಿನ್ನೋಡಿದೆ. ಇದರಲ್ಲಿ ಹಾರಿಂಡು ಇದು ಮಜಂಟಿ ಜನದ್ದು ಈಗ. ಇದು ಮೆಣಸಿನ ಸಸಿ ಇದೆ, ಇದರ ಎಡೆಯಲ್ಲಿ ಒಂದು ಸಣ್ಣ ಸಸಿ ಇದೆ, ಹೂಗು ಆಯ್ಕಷ್ಟೇ. ಇದಕ್ಕೆ ಹುಳ ಹುಪ್ಪಟೆ ಬತ್ತಿಲ್ಲ, ಇದಕ್ಕೆ ಹೋಗ್ತವೆಲ್ಲ. ಮತ್ತು ಪರಾಗಸ್ಪರ್ಶ ಹೋಗುತ್ತೆ. ಅದಕ್ಕೆ ಒಳ್ಳೆ ಈ ಮೊಜಂಚಿ ಜೇನದ ಹುಳುಗು ಅದೆಲ್ಲ ಬಂದರೆ ಎಲ್ಲ ಪರಾಗಸ್ಪರ್ಶ ಮಾಡಲೆ ಭಾರಿ ಒಳ್ಳೇದಾಗುತ್ತೆ. ಅದಕ್ಕೆ ಬೇಕಾಗಿ ಒಂದು ಹೂವಿನ ಸಸಿ ಡೈಲಿ ನೆಟ್ಟುಂಡಿತ್ತಿದ್ದೆವು ಮೊದಲಿಗೆ. ತುಳಸಿ ಸಸಿ ಹೂಗು ಎಲ್ಲ ಕಡಿಮೆ ಇದು. ಹಾಗೆ ಇದೊಂದು ನಾಲ್ಕು ಸಸಿಯಿಂದ ಕದುರು ಅಪ್ಪಳೆ ಬಿಟ್ಟದು. ಇದು ಅಪ್ಪಳೆ ಬಿಟ್ಟ ತೊಳೆದ್ರೆ ತುಳಸಿ ಸಸಿ ಸಾಯ್ತು, ಕಂಗಾಲ ಆಯ್ತು. ಇದರ ಚೂಂಟಿ ತೆಗೆಕು. ಇದೀಗ ಬಿತ್ತು ಮಾಡಲೇಬೇಕಾಗಿ ನಾನು ಮಾಡಿದ್ದದು. ಇದರ ಅಲ್ಲಿ ರಜಾ ತಟ್ಟು ಮಾಡಿ ಬಿತ್ತು ಹಾಕಿದರೆ ಬೇಕಾದಷ್ಟು ಸಸಿ ಹುಟ್ಟಿಯಂಗು. ಮತ್ತು ತುಳಸಿ ಸಸಿ ಬೇರೆ ಇದು ಮಾಡಿ ಕೂಲಿಲ್ಲ. ಇದರೆಲ್ಲ ಒಂದೊಂದರ ಇದೆ ಹೀಗೆ ಕ್ಲೀನ್ ಮಾಡಿ ಎಲ್ಲ ಅದರ ಅಡಿಂಗೆ ಎರಡನೇ ಚಲ್ಲಿ ಕೊಟ್ಟರೆ ಆಯ್ತು. ಇದು ಹೀಗೆ ಮತ್ತೆ ರಜೆ ದಿನಾಗಲೂ ಸಗಣ ನೀರು ರಜೆ ಎರ್ಕೊಂಡಿದ್ದರೆ ಒಳ್ಳೆ ಗುಂಡು ಗುಂಡಾಗಿ ಬರ್ತದೆ. ಮಠಕ್ಕೆ ದೇವಸ್ಥಾನಕ್ಕೆ ಹೋಗುವಾಗ ಒಂದು ತೊಟ್ಟೆಯಲ್ಲಿ ಫುಲ್ಲು ಕೊಂಡೋದರೆ 100, 200, 1000 ಕೊಡ್ತದ್ರಿಂದ ಹೆಚ್ಚಿಗೆ ದೇವರಿಗೆ ಖುಷಿ ಆಯ್ತು. ಇದರನ್ನೆಲ್ಲದ ದೇವರಿಗೆ ಹಿಂಗೆ ಹಿಂಗೆ ಹಾಕೋದು. ಮತ್ತು ತುಳಸಿ ಹೂಗು ಕೊಯ್ಯೋಗ ಕ್ರಮ ಇದ್ದು, ಮಧ್ಯಾಹ್ನ ಮೇಲೆ ಕೊಯ್ಯಲಾಗ ಇದು ಈ ನಾಲ್ಕು ಎಲೆ ಆದರೆ ಬರೀ ಐದು ಬಂದರೆ ಒಳ್ಳೇದು. ಹಿಂಗೆ ಕೊಡಿ ಕೊಡಿ ಹಿಂಗೆ ಚೂಂಟಿ ಹಾಕೋದಿಲ್ಲ. ಬರೇ ಒಂದು ಈಗ ತುಳಸಿ ಇಲ್ಲದಲ್ಲಿ ಬರೇ ಒಂದು ಎಲೆ ಅನ್ನೋದೇ ಹಿಂಗೆ ತುಳಸಿ ಹಾಕುತ್ತವೆ ಪೂಜೆಗೆ. ಆದರೆ ಕೊಡಿ ಕೊಯ್ಯೋಗಿದ ಹೀಗಿದ್ದರೆ ಚೆಂದ ಹೂಗು. ಹೀಗಿತ್ತ ಹೂಗನ್ನೇ ಕೊಯ್ದು ಕೊಯ್ದು ದೇವರಿಗೆ ಕೊಟ್ಟರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಬೇಕಾದರೆ ಕೊಡುದು ಅವ. ಬೇರೆಂತ ಕೊಡೆಕೊಳ್ಳಿ ಇಲ್ಲ ಹೇಳಿ. ಇನ್ನು ರಜಾ ಸಸಿ ಅಲ್ಲಿ ನೆಡುವ, ಅಲ್ಲಿ ಕಂಗಾಲ ಆಗೊಂಡು ಇದ್ದು ರಜಾ. ಇದೇ ಒಡಕಡೆ ತುಂಡು ಅನ್ಸ ಇದು ಪೈಪ್ ಇದ್ದರೆ ಇದಕ್ಕೊಂದು ಹೊಟ್ಟೆ ತೆಗೆದು ಬಿತ್ತಾಕಿದ್ದಿದ ಸಣ್ಣಕ್ಕೆ ಹುಟ್ಟಿದ್ದಿದ. ಇದು ರಜಾ ಮೊದಲೇ ಹುಟ್ಟಿತ್ತು. ಇದರಲ್ಲಿ ಸಣ್ಣಕ್ಕೆ ಹುಟ್ಟಿಕೊಂಡಿದ್ದು, ಇದರಲ್ಲಿ ಹುಟ್ಟಿಕೊಂಡಿದ್ದಿದ. ನಾಲ್ಕು ಬಿತ್ತು ಹಿಂಗೆ ಹಾಕಿ ಮಡಗಿರೆ ಅದರಲ್ಲೇ ಆಯ್ತು. ಮತ್ತೆ ಬಕೆಟು ಗಿಕೆಟೆಲ್ಲ ಬೇಕೋಳಿಲ್ಲ. ಬೇಕಾದಲ್ಲಿ ಹಿಂಗೆ ನೆಗ್ಗಿ ಕೊಂಡಪ್ಪಲ ಕೊಂದಲ್ಲಿ ನೀರೆರೆದ್ರೆ 15-20 ದಿನಕ್ಕೆ ಸಾಕಾಗುತ್ತೆ ಇದರಲ್ಲಿ. ಇದಕ್ಕೆ ಎಂಡ್ ಕ್ಯಾಪ್ ಹಾಕಿಕ್ಕು ನಿಂಗ. ನಾನು ಬಿಸಿ ಮಾಡಿ ಮಡಿಸಿದ್ದು. ಎಂಡ್ ಕ್ಯಾಪ್ ಹಾಕಿದ್ರೆ ನೀರು ಅದರಲ್ಲಿ ಇರ್ತು. 1 ಲೀಟ್ರ್ ಎರೆದ್ರೆ ಮತ್ತೊಂದು 15 ದಿನಕ್ಕೆ ನೀರು ಎರವುದೇ ಬೇಡ. ಇಲ್ಲಿಗೆ ಮುಚ್ಚಳ ಹಾಕಿಕ್ಕು, ಇಲ್ಲಿಗೂ ಮುಚ್ಚಳ ಹಾಕಿಕ್ಕು. ನಾನು ಬೆಸಿ ಮಾಡಿ ಬಗ್ಗಿಸಿದ್ದದು. ಹೀಗೆ ನೆಟ್ಟರೆ ಒಳ್ಳೆ ಹುಲುಸಾಗಿ ಬತ್ತು, ಏನು ತೊಂದರೆ ಇಲ್ಲ. ಒಂದು ಹೊಟ್ಟೆ ಮಾಡಿ ರಜಾ ಇದ್ದ ಹಿಂಗೆ ಬಿತ್ತು ಹಾಕಿಬಿಟ್ರೆ ಅದರಷ್ಟಕ್ಕೆ ಹುಟ್ಟುತ್ತು, ನಾವು ನೋಡೆಕೊಳ್ಳಿ ಇಲ್ಲ. 15-20 ದಿನಕ್ಕೊಂದಲ್ಲಿ ನೀರು ಎರೆದತ್ತು ಅದಕ್ಕೆ ಸಾಕು, ಅಷ್ಟೇ ಮಾಡಕ್ಕದ್ದು. ಇದೊಂದು ಒಡಕಡೆ ಪೈಪ್ ಇತ್ತಿದ್ದು, ಅದಕ್ಕೆ ಎಲ್ಲೆಲ್ಲಿ ಹೊಟ್ಟೆ ತೆಗೆದು ಒಂದು ಹುಲ್ಲಿನ ಅಂಗಿ ಥರ ನೆಟ್ಟದೊಂದು ಲಾಯ್ಕ ಬತ್ತಿದೆ. ಹೀಗೆ ಬರಕಿದ, ಹೀಗೆ ಬಂತೋಳಿ ಆದರೆ ಚಂದ ಕಾಣ್ಗಿದ. 2 ಇಂಚಿನ ಪೈಪೋ, 1 ಇಂಚಿನ ಪೈಪೋ, ನಾಲ್ಕು ಸೈಜ್ ಸಿಕ್ಕಿದೆ ಅಲ್ಲ. ಇದಲ್ಲಿ ಹೆಂಗೆ ಬರ್ತದೆ ನೋಡಿ. ಏನಾರು ಮಾಡಿ ಗುರುಟೊಂಡಿಪ್ಪ ಒಂದು ಕಾಟು ಬಿತ್ತಿ ಸಿಕ್ಕಿತ್ತಿದ. ನಾಲ್ಕು ಮೇಡಿ ಇದ್ದು, ಒಂದು 10 ಮೇಡಿ ಕೊಯ್ದು ಆತು.
ಇದು ರಜ ಕದುರಪ್ಪಲೆ ಬೇಕಾಗಿ ಬಿಟ್ಟದು. ಇದು ಬೆಳಿ ತುಳಸಿ ಹೇಳಿದರೆ ಇದರಲ್ಲಿ ಬೆಳಿ ಹೂಗಕ್ಕು. ಇದು ಪಚ್ಚ ತುಳಸಿ, ಇದು ಒಂದು ಬೇರೆ ನಮೂನೆ ಹೂಗಪ್ಪದು. ಇನ್ನೊಂದು ಕೃಷ್ಣ ತುಳಸಿ ಹೇಳಿದೆ, ರಾಮ ತುಳಸಿ, ಕೃಷ್ಣ ತುಳಸಿ, ವಿಷ್ಣು ತುಳಸಿ, ಕಾಮಕಸ್ತೂರಿ, ಹೀಗೆಲ್ಲ ಬೇರೆ ಬೇರೆ ನಮೂನೆಯ ತುಳಸಿ ಹಂಗೆ ಇದ್ದು. ಈಗ ಇದರಲ್ಲಿ ಬಿಳಿ ಹೂಗಪ್ಪದು. ಅಲ್ಲಿ ಒಂದು ಹೂಗಾರಿದ್ದೆ ಇರಲಿ. ಈಗ ಇದರಲ್ಲಿ ಬಿಳಿ ಹೂಗಪ್ಪದು, ಸಣ್ಣ ಬಿಳಿ ಹೂಗು. ಇದು ಈ ಸಸಿಲಿ ಬೇರೆ ನಮೂನೆ ಹೂಗಪ್ಪದು, ಎಲ್ಲ ತುಳಸಿ ತುಳಸಿಯೇ. ಇದರಲ್ಲಿ ಹೂಗಿನ ಬಣ್ಣ ನೋಡಿ. ಇದ ಇನ್ನೊಂದು ಕಪ್ಪು ತುಳಸಿದ್ದು, ಅದು ಆಚೆಗಿದ್ದು ಸಸಿ ತೋರಿಸುತ್ತೆ. ಅದು ಇದರ ಒಟ್ಟಿಗೆ ಮಾಡಿದರೆ ಒಳ್ಳೆಯದಾಗುತ್ತಿಲ್ಲ. ಇದು ಬಿತ್ತು ಹಾಕಲೇಬೇಕಾಗಿ ಬಿತ್ತಿಂಗೆ ಮಡಗಿ ಸಸಿ ರಜ ಒಣಗಿತ್ತು. ಇನ್ನು ರಜ ಸಗಣ ನೀರು ಸಜ್ಜಿಲೆ ಎರೆದರೆ ಸಸಿ ಕಡಿಮೆ ಇದ್ದು ಹಾಗೆ ರಜ ಕದುರಪ್ಪಲು ಬಿಟ್ಟದು. ಅದು ಬೆಳೆದರನ್ನು ಎಳತನ್ನು ಒತ್ತರೆಗೆ ಕೊಯ್ದು ಪುಂಚಲ್ಲಿ ಹಾಕಿ ನೀರು ಬಿಟ್ಟರೆ ಸಾಕು, ಆಗಲಿ ತುಳಸಿ. ಬಿತ್ತಾಕಲೆ ಭಾರಿ ಸುಲಭ ಇದೆ. ಸಸಿ ಮಾಡಿ ನೆಡೆಕೊಳ್ಳಿಲ್ಲ, ಹೀಗೆ ಮಾಡಿತ್ತು ಮುದ್ದೆ ಮಾಡಿ ಹಾಕಿತತ್ತೆ ಸಾಕು. ಸಾಧಾರಣ ಹೀಗೆ ಲೆವೆಲ್ ಮಾಡಿತ್ತು, ಇದ ಹೀಗೆ ಮಾಡಿ ಹಾಕಿದ್ರೆ ಸಾಕು. ಎಷ್ಟು ಸಸಿ ಹುಟ್ಟುದು, ಸಗಣ ನೀರು ಲಾಯಕಕ್ಕೆ ಎರೆದತ್ತತ್ತೆ. ಸಸಿ ತುಂಬ ಹುಟ್ಟಿದರೆ ಮತ್ತೆ ಪೊರ್ಪಿ ಬೇರೆ ದಿಕ್ಕೆ ನೆಡ್ಲು ಒಕ್ಕಿದ. ಅಮ್ಮ ಒಂದಿದ್ದು ಎಂಜಲ ಕೈಲಿ ಮುಟ್ಟಿದರೆ, ಮಧ್ಯಾಹ್ನ ಮೇಲೆ ಕೊಯ್ದರೆ, ಹೆರಗಿದ್ದ ಹೆಮ್ಮಕ್ಕ ಮುಟ್ಟಿದರೆ ತುಳಸಿ ಸಸಿ ಬರ್ಕತ್ತ ಹೋಗ್ತಿಲ್ಲ, ಅದು ಸತ್ತೇ ಹೋಯ್ತು. ಏನು ಕೊಂಗಾಟ ಇಲ್ಲ ಅದರಲ್ಲಿ. ರಜ್ಜ ಶುದ್ಧ ಆಚಾರ ಎಲ್ಲ ಇದ್ದು ಇದಕ್ಕೆ. ಹುಟ್ಟು ಕೋಳಿ ಅಲ್ಲ, ಹುಟ್ಟೆ ಕೋಳಿ ಅಲ್ಲ, ನಮಗೆ ಬೇಕಾದಷ್ಟು ಹುಟ್ಟಿ ಸಿಕ್ಕುವುದು ಇದರಲ್ಲಿ. ಎರುಗು ತಿಂದು ಸುಮಾರು ಬಿತ್ತು ಹೋಕು, ಆದರೆ ಉಳಿದು ಸಾಕು ನಾವು.
ಸಸಿ ಬುಡಕ್ಕೆ ಒಳ್ಳೆ ತಂಪ, ಯಾಕಂದ್ರೆ ಹಿಂಗೆ ರಜಾ ಕೂಡಿ ಕೊಡಿ. ಉಳಿದ ಕಸ್ತೂರ ತೆಗೆದು ಇಲ್ಲೇ ಬುಡಲ್ಲಿ ಹಾಕಿಲ್ಲ, ಮಗದ ಅಲ್ಲೇ ಹುಟ್ಟಲಿ. ಇಲ್ಲೇ ಹಾಕಿತತೆ, ಇಲ್ಲಿಯೂ ಮಂದಕ್ಕೆ ಬರಲಿ. ಸಸಿ ಹುಟ್ಟಿಯರೆ ಬೇಕಾದ್ರೆ ತೆಗೆದುಕೊಂಡೋಗಿ ನೆಡ್ಲಕ್ಕಲ್ಲ. ಇದು ಸಗಣದ ಹುಡಿ. 2-3 ದಿನಕ್ಕೊಂದರಿ, ವಾರಕ್ಕೊಂದರಿ ಸಗಣ ನೀರೆರತು ಒಂದು 15 ದಿನಕ್ಕೊಂದರಿ ರಜ ರಜ ಸಗಣದ ಹುಡಿ ಬಿಕ್ಕಿತ್ತು. ಗುಂಡು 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 ಗುಂಡಾಗಿ ಹೊಕ್ಕು ನೋಡಿ ಹೇಗಿದ್ದು ಅಲ್ಲಿ. ಅಳದು ಹೋತೋಳಿ ಪೂರ ಇತ್ತಿದ್ದು. ಇನ್ನೆಲ್ಲ ಮಾಡುವ ಮೆಲಾಂಗೆ. ಕಾಟ ಸ್ಥಿತಿಗೆಲ್ಲ ಬಪ್ಪಲೆ ಬಿಡ್ಲಾಗ ಲಾಯ್ಕ ತೆಗಿಕೆಲ್ಲ ಕಾಮ. ಹರೇ ರಾಮ.